ನನ್ನ ಬಂಧು ಮಿತ್ರರಿಗೂ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನೆಲ್ ಎಲ್ಲರೂ ನನ್ನ ಹೋಮ್ ಟೂರ್ ನೋಡಿದಿರಿ ಹೋಮ್ ಟೂರ್ ನೋಡಿದ್ಬೇಕಾದ್ರೆ ಇದು ಹೀಗೆ ಯಾಕೆ ಹೇಳ್ತು ಈ ತರ ಯಾಕಾಗಿದೆ ಅಂತ ಒಂದು ಪ್ರಶ್ನೆ ನಿಮ್ಮ ಮನ್ಸಲ್ಲಿ ಅನಿಸಿರ್ಬೋದು ಭೂತದ ಕೋಣೆ ಹೋಗ್ಲಿಕ್ಕಿಲ್ಲ ತೋರಿಸ್ತೇನೆ ನೋಡಿ ಹೀಗೆ ಲಾಸ್ಟ್ ಟೈಮ್ ಮೊನ್ನೆ ತೆಗ್ದಿದ್ವಿ ತೆಗ್ದ ವಿಡಿಯೋ ನೋಡಿ ಹೀಗೆ ಆಗಿದೆ ಎಲ್ಲ ಗೆದ್ದಲ್ಲಿ ಬಂದಿದ್ದು ಎಲ್ಲ ಗೆದ್ದಲ್ ಬಂದಿತ್ತು ನೋಡಿ ಅಲ್ಲಿ ಮೇಲೆ ದೊಡ್ಡ ದೊಡ್ಡದಾಗಿದೆ ಎಲ್ಲ ಒಂದೆರಡು ಸತಿ ತೆಗೆದಿದ್ದಾರೆ ಬಟ್ ಮತ್ತೆ ಮತ್ತೆ ಹಾಗೆ ಬರ್ತಾ ಉಂಟು ಇದು ಇದು ನಲ್ವತ್ತು ವರ್ಷಕ್ಕಿಂತ ಮುಂಚೆದು ಗೋಡೆ ಅಂದರೆ ಅದಕ್ಕಿಂತ ಮುಂಚೆ ಇದು ಹುಲ್ಲಿನ ಮನೆ ಮನೆ ಇತ್ತಲ್ಲ ಅದರದ್ದು ಎಷ್ಟು ಗೋಡೆ ಚೆಂದ ಇತ್ತು ಅಂತ ಇಟ್ಟದ್ದು ಅದು ಕಸ ಎಲ್ಲ ಇದ್ದರೆ ಹೀಗೆ ಗೆದ್ದಾಗ ಬರ್ತದೆ ಎಲ್ಲ ಗುಂಡೆ ಹುಲ್ಲಿ ಗುಂಡಿ ಆಗಿದೆ ನೋಡಿ ಅದಕ್ಕೊಂದು ಎಂಥವ್ರ ವ್ಯವಸ್ಥೆ ಮಾಡಬೇಕು ಎಂತ ಮಾಡೋದು ಗೊತ್ತಿಲ್ಲ ಅದು ಮೇಲೆ ಸಹ ಬಂದಿದೆ ತೆಗ್ದು ಬೇರೆ ಕಟ್ಟುವ ಹಾಗೆಸ ಇಲ್ಲ ಹಾಗೆ ಆಗಿದೆ ಅಂದ್ರೆ ಮುದ್ದಿದ್ದು ಗೋಡು ಬಂದು ತುಂಬಾ ದಪ್ಪ ಅಲ್ಲಿದ್ದು ಗೋಡೆ ಅಲ್ಲಿದ್ದೆಲ್ಲ ಸ್ಪ್ರೆಡ್ ಆಗಿ ಇಲ್ಲಿಗೆ ಬಂದಿದೆ ಮತ್ತೆ ನಮ್ಮ ಕೋಣೆಗೆ ಸಹ ಬಂದಿದೆ ಅದು ಕೊರೋನಾ ಟೈಮ್ ಅಲ್ಲಿ ಇದನ್ನೆಲ್ಲ ಒಡೆದದ್ದು ಒಡೆದು ಇಲ್ಲಿ ಇಲ್ಲಿಂದ ಎಂಟ್ರೆನ್ಸ್ ಅಂತ ಇಲ್ಲೊಂದು ದಾರಂದ ಹಾಕಿದ್ವಿ ಅದನ್ನ ಸಹ ತೆಗ್ದ್ವೆ ಮತ್ತೆ ಅದು ಅಷ್ಟು ಒಳ್ಳೆ ಆಗಲ್ಲ ಅಂತೇಳಿ ಮತ್ತೆ ಇಲ್ಲಿ ಗೋಡೆ ಇಟ್ಟದು ಫುಲ್ ಅಂದ್ರೆ ಇಲ್ಲಿ ಒಂದು ಕವಟಿತ್ತು ಅದು ಕವಟು ತೆಗೆದು ಮರ ಎಲ್ಲ ತಿಂದು ಬಿಟ್ಟು ಆ ಗೆದ್ದಲು ಉಂಟಲ್ಲ ಫುಲ್ ಗೆಡ್ಡೆ ಗೆಡ್ಡೆ ಆಗಿ ಅಲ್ಲಿ ಆಗಿತ್ತು ಮತ್ತೆ ಅಲ್ಲಿ ಬಂದಿದೆ ನೋಡಿ ಇದೆಲ್ಲ ಉದಲ್ ಬಂದದ್ದು ಇಲ್ಲಿ ನೋಡಿ ಗೋಡೆ ನೋಡಿ ಇಷ್ಟ ಅಗಲ ಇದು ಗೋಡೆ ಫುಲ್ ಅಗಲ ನೋಡಿ ಫುಲ್ ಇಷ್ಟು ದಂಟು ಅಗಾಲ ಮಣ್ಣಿದ ಗೋಡೆ ಅಗಾಲ ಇಲ್ಲಿ ಗೊತ್ತಾಗ್ತದೆ ಫುಲ್ ಅಗಾಲ ಇಲ್ಲಿ ಎಂಟ್ರೆನ್ಸ್ ಇತ್ತು ಇಲ್ಲಿವರೆಗೆ ಅಲ್ಲಿಂದ ತೋರಿಸ್ತೆ ನೋಡಿ ಹೇಗಾಗಿದೆ ನೋಡಿ ಭೂತದ ಕೋಣೆಯಿಂದ ಇತ್ತು ಅದರ ಸೈಡ್ ಅಲ್ಲಿ ಕವಟ್ ಇತ್ತು ಕವಟ್ ಎಲ್ಲ ತೆಗೆದು ಉದರ್ ತೆಗೆಯುವಾಗ ದೊಡ್ಡ ದೊಡ್ಡ ಹೊಂಡ ತರ ಆಯ್ತು ತುಂಬಾ ಉದರ ಎಲ್ಲ ಇತ್ತು ಅದನ್ನು ತೆಗಿಬೇಕಾದ್ರೆ ತುಂಬಾ ಓಪನ್ ಆಯ್ತು ಅದಕ್ಕೆ ಆಚೆ ಆಚೆ ಹೋಗಕ್ ಓಪನ್ ಮಾಡಿದ್ವಿ ಮತ್ತೆ ಅದು ಸರಿ ಕಾಣ್ಲಿಲ್ಲ ಮತ್ತೆ ಅದನ್ನ ಕ್ಲೋಸ್ ಮಾಡಿದ್ವಿ ದೈವದ ಕೋಣೆದ ಒಂದು ಗೋಡೆ ನಿಟ್ಟಕ್ಕೆ ಈಗ ತುಂಬಾ ಸ್ಪ್ರೆಡ್ ಆಗಿದೆ ಹೇಳಬೇಕಿತ್ತು ಅಷ್ಟೇ ಮತ್ತೆ ಅಲ್ಲಿ ಎರಡು ಮ್ಯಾಟ್ ತಗೊಂಡಿದ್ದೆ ಫ್ಲವರ್ ಇದ್ದು ಒಂದು ಚಂದ ಉಂಟು ಬಟ್ ಒಂದು ಉಂಟಲ್ಲ ಸಂಜೆ ಒಂದು ಸ್ವಲ್ಪ ಡ್ಯಾಮೇಜ್ ಆದಾಗ ಉಂಟು ಅದೆಂತ ಮಾಡುದು ಗೊತ್ತಾಗ್ತಾ ಇಲ್ಲ ನೋಡಿ ಇದು ಚಂದ ಉಂಟಲ್ಲ ಬಟ್ ಇದು ನೋಡಿ ಚಂದ ಉಂಟು ಅಷ್ಟು ಇದು ಸ್ಪಾಂಜಿ ಇಲ್ಲ ಇಂತರ ಸಿಂಪಲ್ ಮ್ಯಾಟ್ ಟೂ ಏಯ್ಟಿ ಒನ್ ಎರಡು ಟೂ ಏಯ್ಟಿ ಒನ್ಗೆ ಎರಡು ಆನ್ಲೈನ್ ಪೇಮೆಂಟ್ ಮಾಡುದಾದ್ರೆ ಟೂ ಸಿಕ್ಸ್ಟಿ ಒನ್ ಆಗ್ತದೆ ನೋಡಿ ಉಂಟಲ್ಲ ಬಟ್ ಒಂದು ನೋಡಿ ಯಾವುದು ಇಲ್ಲಿ ಒಂದು ನೋಡಿದೆ ಈಗೋಡಿ ಇದು ಎಲ್ದಾಗಿ ಬರ್ತಾ ಉಂಟು ಒಂದು ನೋಡಿ ಸ್ವಲ್ಪ ಡ್ಯಾಮೇಜ್ ಬಂದಿದೆ ಅದರ್ವೈಸ್ ಸೂಪರ್ ಉಂಟು ಚಂದ ಉಂಟು ಪರವಾಗಿಲ್ಲ ನಮ್ಮನೆಯಲ್ಲಿ ನವರಾತ್ರಿ ಪೂಜೆ ಉಂಟು ಸ್ವಲ್ಪ ತಗೊಳ್ಬೇಕಿತ್ತು ಹಾಗೆ ನೋಡ್ತಾ ಇದ್ದೆ ಇದು ನನ್ಗೆ ಇಷ್ಟ ಆಯ್ತು ಮ್ಯಾಟ್ ತುಂಬಾ ದಿನದಿಂದ ನೋಡ್ತಾ ಇದ್ದೆ ಬಟ್ ಇಲ್ಲಿ ನವರಾತ್ರಿ ಬಂದಾಗ ಅಂತ ಒಂದು ಡ್ಯಾಮೇಜ್ ಬಂದಿದೆ ಎಂತ ಮಾಡೋದು ಗೊತ್ತಾಗ್ತಾ ಇಲ್ಲ ಓಕೆ ಫ್ರೆಂಡ್ಸ್ ಇವತ್ತಿನ ಅಪ್ಡೇಟ್ ಇದೆ ನಾನು ಜಸ್ಟ್ ಹೇಳುವ ಅಂತ ಇದ್ದೆ Sore kali itu, pisa mandi deh. So ada timur anter ini